ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ darshan ಬಳ್ಳಾರಿ ಜೈಲು ಸೇರಿದ್ದಾರೆ. ಜೈಲಿನಲ್ಲಿರುವಂತಹ darshan ಗೆ ಗೆಳತಿ ಪವಿತ್ರ ಗೌಡ ಬಗ್ಗೆ ಚಿಂತೆ ಕಾಡ್ತಿದೆ ಎನ್ನಲಾಗ್ತಿದೆ ನೋಡಿ. ಹೌದು, ಜೈಲಿಗೆ ಬಂದ ಆತ್ಮೀಯರ ಬಳಿ ಗೆಳತಿಯ ಯೋಗಕ್ಷೇಮ ವಿಚಾರಿಸ್ತಿದ್ದಾರಂತೆ. ಪತ್ನಿ ಹಾಗೂ ಕುಟುಂಬಸ್ಥರು ಬಂದಾಗ ಪವಿತ್ರ ಬಗ್ಗೆ ಚಕಾರ ಎತ್ತೋದೇ ಇಲ್ಲ. ಕುಟುಂಬಸ್ಥರನ್ನ ಬಿಟ್ಟು ಯಾರೇ ಬಂದರೂ ಕೂಡ ಪವಿತ್ರ ಗೌಡ ಬಗ್ಗೆ ವಿಚಾರಿಸ್ತಿದ್ದಾರಂತೆ ಎನ್ನಲಾಗ್ತಿದೆ. ಇನ್ನು ಪವಿತ್ರ ಗೌಡಗೆ ಬೇಲ್ ಸಿಗದಿದ್ದಕ್ಕೆ darshan ಬೇಸರ ವ್ಯಕ್ತಪಡಿಸಿದ್ದಾರೆ. ಒಂದು ಸಣ್ಣ ತಪ್ಪಿಗೆ ಎಲ್ಲರೂ ಕೂಡ ಜೈಲು ಸೇರಬೇಕಾಯಿತು, ಅವಳದ್ದು ಏನೂ ತಪ್ಪಿಲ್ಲ ಎಂದು ಕೊರಗು ಕಾಡ್ತಿದೆ ಎನ್ನಲಾಗ್ತಿದೆ. ರೇಣುಕಾಸ್ವಾಮಿ ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಮಾಡಿದೆ ಅನ್ನೋ ಕಾರಣಕ್ಕೆ darshan ಅಂಡ್ ಗ್ಯಾಂಗ್ ಕೊಲೆ ಮಾಡಿದೆ ಎಂಬ ಆರೋಪ ಇದೆ. ಈ ಪ್ರಕರಣದಲ್ಲಿ ಪವಿತ್ರ ಗೌಡ A1 ಆದರೆ darshan A2 ಆಗಿದ್ದಾರೆ. ಆರಂಭದಲ್ಲಿ ಪರಪ್ಪನ ಅಗ್ರಹಾರದ ಜೈಲಿಗೆ ಈ ಗ್ಯಾಂಗ್ ಅನ್ನ ಕಳುಹಿಸಲಾಗಿತ್ತು. ಅಲ್ಲಿ ರಾಜಾತಿಥ್ಯ ಮಾಡಿದಂತಹ ತಪ್ಪಿಗೆ ರಾಜ್ಯದ ವಿವಿಧ ಜೈಲಿಗೆ ಆರೋಪಿಗಳನ್ನ ಪ್ರತ್ಯೇಕವಾಗಿ ಕಳುಹಿಸಲಾಗಿತ್ತು. ಅಂತೆಯೇ darshan ಕೂಡ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದರೆ ಪವಿತ್ರ ಗೌಡ ಪರಪ್ಪನ ಅಗ್ರಹಾರ ಜೈಲಿನಲ್ಲಿಯೇ ಇದ್ದಾರೆ. ಇನ್ನು ಪ್ರಕರಣದ 16, 17, 15ನೇ ಆರೋಪಿಗಳು ಮೊನ್ನೆಯಷ್ಟೇ ಜೈಲಿಂದ ಬಿಡುಗಡೆಯಾಗಿದ್ದಾರೆ ನೋಡಿ.